ತಂದೆ ತಾಯಿ ಸ್ವರೂಪರಾದ ಎಲ್ಲ ಹಿರಿಯ ನಾಗರಿಕರೇ, ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲ ಹಿರಿಯ ನಾಗರಿಕರಿಗೆ ಈ ದಿನ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಗುಡ್ ನ್ಯೂಸ್ ಪ್ರತಿಯೊಬ್ಬರಿಗೂ ಯೂಸ್ಫುಲ್ಲು. ಈ ಗುಡ್ ನ್ಯೂಸನ್ನು ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ದೀರಲ್ಲ ಸ್ನೇಹಿತರೆ, ಈ ದೇಶ ಕಟ್ಟಕ್ಕೆ ಹಿರಿಯ ನಾಗರಿಕರ ಕೊಡುಗೆ ಅಪಾರ. ಅವರು ಕಟ್ಟದೇ ಇದ್ದರೆ ನಾವು ಇವತ್ತು ಚೆನ್ನಾಗಿರೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅವರು ತ್ಯಾಗ ಬಲಿದಾನದಿಂದ ಈ ದೇಶವನ್ನು ಕಟ್ಟಿದ್ದಾರೆ. ಈ ದೇಶದಲ್ಲಿ ಹಿರಿಯ ನಾಗರಿಕರಿಗೆ ಅವ್ರಿಗೆ ಸಿಗಬೇಕಾದಂಥ ಗೌರವ ಆಧಾರಗಳು ಸಿಗ್ತಾ ಇಲ್ಲ. ಹಿರಿಯ ನಾಗರಿಕರಂದ್ರೆ ನಿರ್ಲಕ್ಷ್ಯ ಭಾವನೆ ಇದೆ, ಕೌಟುಂಬಿಕ ದೌರ್ಜನ್ಯಗಳಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡೋ ಉದ್ದೇಶಕ್ಕಾಗಿ ಸರ್ಕಾರಗಳು ವಿವಿಧ ಯೋಜನೆಗಳನ್ನು ಮಾಡಿ ಗೌರವದಿಂದ ನಡೆಸ್ಕೊಳ್ತಿದೆ. ಎಲ್ಲಿ ಹಿರಿಯ ನಾಗರಿಕರನ್ನ ಗೌರವದಿಂದ ಕಾಣ್ತಾರೋ ಆ ದೇಶ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ತಾರೆ. ಹಿರಿಯ ನಾಗರಿಕರ ಯಾವುದೇ ಸಮಸ್ಯೆಗಳಿದ್ರೂ ಈ ಚಾನಲ್ ಮೂಲಕ ಬಗೆಹರಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ಬಂದಿರೋಂಥ ವಿಚಾರ ಏನಂದರೆ, ಇನ್ನೇನು ಹದಿನೆಂಟನೇ ಲೋಕಸಭಾ ಚುನಾವಣೆ ಸ್ಟಾರ್ಟ್ ಆಗ್ತಾ ಇದೆ. ಕರ್ನಾಟಕದಲ್ಲಿ ಸುಮಾರು ನೆಕ್ಸ್ಟ್ ಮಂತ್ ಇಪ್ಪತ್ತಾರು ಹಾಗೂ ಮೇ ಏಳಕ್ಕೆ ಎಲೆಕ್ಷನ್ಗಳಿದೆ. ಎಲೆಕ್ಷ ಈ ವರ್ಷದ ಬಿಸಿಲು ಹೇಗಿದೆ ಅಂತ ಗೊತ್ತಲ್ಲ, ಮಳೆ ಇಲ್ಲದೇ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಈ ಬಿಸಿಲಲ್ಲಿ ಹೋಗಿ ಹಿರಿಯ ನಾಗರಿಕರು ಮತಕ್ಷೇತ್ರಗಳಿಗೆ ಹೋಗಿ ವೋಟ್ ಹಾಕೋದು ಕಷ್ಟ ಆಗತ್ತೆ. ಈ ಉದ್ದೇಶಕ್ಕಾಗಿ ಭಾರತ ಚುನಾವಣಾ ಆಯೋಗವು ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದೆ. ಎಲ್ಲ ಸಿಟಿಸನ್ಸ್ ಅಂದರೆ ಏಯ್ಟಿ ಫೈವ್ ಪ್ಲಸ್ ಅಂದರೆ ಎಂಬತ್ತೈದು ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರಿಗೆ ಅವರು ಮನೆಯಿಂದಲೇ ಮತದಾನ ಮಾಡ್ಬೋದು. ನೀವು ಒಂದು ಅರ್ಜಿಯನ್ನು ಕೊಟ್ಟರೆ ಮತಗಟ್ಟೆ ಅಧಿಕಾರಿಗಳು ಎಲೆಕ್ಷನ್ಗಿಂತ ಮುಂಚಿತವಾಗಿ ನಿಮ್ಮ ಮನೆಗಳಿಗೆ ಬಂದು ನಿಮ್ಮ ವೋಟನ್ನು ಹಾಕ್ಸ್ಕೊಂಡು ಹೋಗ್ತಾರೆ. ನೀವು ಗಂಟೆಗಟ್ಟಲೆ ಹೋಗಿ ಲೈನಲ್ಲಿ ನಿಲ್ಲುವಂಥ ವ್ಯವಸ್ಥೆ ಇರೋದಿಲ್ಲ. ಅದ್ರ ಜೊತೆಯಲ್ಲಿ ನಲವತ್ತು ಪಟ್ಟಕ್ಕಿಂತ ಹೆಚ್ಚು ಅಂಗವೈಕಲ್ಯ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಮನೆಯಿಂದಲೇ ಮತದಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಸ್ನೇಹಿತರೆ, ಹಿರಿಯ ನಾಗರಿಕರಿಗಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ತಂದಿರುವಂಥ ವಿಶೇಷ ಯೋಜನೆಗಳ ಬಗ್ಗೆ ಈ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಲಿಂಕನ್ನು ನಾನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ನೋಡ್ಕೊಳ್ಳಿ.
ಮತ್ತು ಹಿರಿಯ ನಾಗರಿಕರು ತಂದೆ ತಾಯಿಗಳ ಪಾಲನೆ ಪೋಷಣೆಗಾಗಿ ವಿಶೇಷ ಕಾನೂನುಗಳನ್ನು ಕೇಂದ್ರ ಸರ್ಕಾರ ತಂದಿದೆ. ಈ ಕಾನೂನುಗಳಿಂದ ನಿಮ್ಮ ಮೇಲಾಗುವಂಥ ದೌರ್ಜನ್ಯಗಳು ತಪ್ಪಲಿದೆ. ಇದರ ಬಗ್ಗೆನೂ ಒಂದು ವಿಡಿಯೋನ ಮಾಡಾಕಿದ್ದೀನಿ, ಅದನ್ನು ಕೂಡ ತಾವು ನೋಡ್ಬೋದು. ಹಿರಿಯ ನಾಗರಿಕರಿಗೆ ಏನೇ ಸಮಸ್ಯೆಗಳು ಬಂದರೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ, ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಎಲ್ಲಿ ಹಿರಿಯ ನಾಗರಿಕರಿಗೆ ಗೌರವ ಇರಲು ಆ ದೇಶ ಸುಭಿಕ್ಷವಾಗಿರಲ್ಲ ಸ್ನೇಹಿತರೆ. ಆ ಉದ್ದೇಶಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ, ಪಾಲನೆ ಪೋಷಣೆಗಾಗಿ ಸದಾ ನಿಮ್ಮ ಮುಂದೆ ಸಿದ್ಧ ಇರ್ತೇವೆ. ಸರ್ಕಾರಗಳು ಹಿರಿಯ ನಾಗರಿಕರಿಗೆ ಕೊಟ್ಟಂಥ ಯೋಜನೆಗಳನ್ನು ನಿಮ್ಮ ಮುಂದೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಹಿರಿಯ ನಾಗರಿಕರಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಒನ್ ಝೀರೋ ನೈನ್ ಒನ್ ಹಾಗೂ ಕೇಂದ್ರ ಸರ್ಕಾರದ ಎಲ್ಡರ್ ಹೆಲ್ಪ್ಲೈನ್ಗಳಿಗೆ ಕರೆ ಮಾಡಿ ಮಾಹಿತಿ ತೆಗೆದುಕೊಳ್ಳಿ. ಹಾಗೂ ಹಿರಿಯ ನಾಗರಿಕರು ಹಾಗೂ ವಿಕಲಚೇತನರ ಕಲ್ಯಾಣ ಇಲಾಖೆಯಲ್ಲಿ ಇರುವಂಥ ವಿಶೇಷ ಯೋಜನೆಗಳು, ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ಸಂಧ್ಯಾ ಕಿರಣ ಅಂತ ಯೋಜನೆ. ಈ ಸಂಧ್ಯಾ ಕಿರಣ ಯೋಜನೆ ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ಮಾಡಿದಂಥ. ಇದರ ಎಲ್ಲ ವಿವರಗಳನ್ನು ನಾನು ನನ್ನ ಚಾನಲ್ ಮೂಲಕ ಹೇಳ್ತೀನಿ. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧರಿರ್ತೇವೆ. ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡಿ. ಅದ್ರ ಜೊತೆಯಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ. ಹಿರಿಯ ನಾಗರಿಕರ ರಕ್ಷಣೆಗಾಗಿ ಒಂದು ಸಿಂಪಲ್ ವಿಚಾರಗಳನ್ನು ಹೇಳ್ತೀನಿ. ಹಿರಿಯ ನಾಗರಿಕರ ತಂದೆ ತಾಯಿಗಳ ಪಾಲನೆ ಪೋಷಣೆ ಕಾನೂನುಗಳು ಇದೆ. ಈ ಕಾನೂನು ಮೂಲಕ ನೀವು ಕೊಟ್ಟಂಥ ಆಸ್ತಿಯನ್ನು ನಿಮ್ಮನ್ನು ಪಾಲನೆ ಪೋಷಣೆ ಮಾಡದೇ ಇದ್ದರೆ ವಾಪಸ್ ಪಡೆಯುವುದಕ್ಕೆ ಕೂಡ ಅಧಿಕಾರ ಇರುವಂಥ ಕಾನೂನು. ಬಟ್ ನಾನು ಹೇಳೋದು ಏನಂದರೆ, ಎಲ್ಲರಿಗೂ ಸಿನ್ಸಿಯರ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಹಿರಿಯ ನಾಗರಿಕರನ್ನ ಗೌರವದಿಂದ ನೋಡಿ, ತಂದೆ ತಾಯಿಯರನ್ನು ಪ್ರೀತಿ ವಿಶ್ವಾಸದಿಂದ ನೋಡಿ, ಅವರನ್ನು ವೃದ್ಧಾಪ್ಯದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ, ವೃದ್ಧಾಶ್ರಮಗಳಿಗೆ ಸೇರಿಸೋ ವ್ಯವಸ್ಥೆ ಮಾಡಿಬಿಡಿ. ಮುಂದೊಂದು ದಿನ ನೀವು ಕೂಡ ವೃದ್ಧರಾಗ್ತೀರಿ, ಆವಾಗ ನಿಮಗೂ ಸಮಸ್ಯೆಗಳಾಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮಗೆ ಸಂಬಂಧಿಸಿದ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ನೋಡಿ. ಧನ್ಯವಾದಗಳು.